Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುನ್ಸೂಚನೆ ಘಟನೆ, ಆ ಮುನ್ಸೂಚನೆ ಘಟನೆಗಳೆಲ್ಲ ನಾವು ತುಂಬಿದಾಗ ನಾವು ಕಾರ್ಯಕರ್ತರಿಗೆ ಒಂದು ನಾವು ಗುರುತಿಸಿದಂಗಾಗುತ್ತೆ. ಎರಡು ವರ್ಷ ಆಯ್ತು. ಈಗ ನಮ್ಮ ಸರ್ಕಾರ ಬಂದಾಗಲೇ ನಾವು ಕಾರ್ಯಕರ್ತರನ್ನು ಗುರುತಿಸಲಿಲ್ಲ ಅಂದ್ರೆ ನಾವು ಇನ್ನ ಯಾವಾಗ ಗುರುತಿಸ್ತೀವಂತ ನಾವು ಕ್ವಶನ್ ಮಾರ್ಕ್ ಹಾಕೋಬೇಕಾಗುತ್ತೆ. ದಯವಿಟ್ಟು ಖಂಡಿತ ಭಾವಿಸ್ಬೇಡಿ. ನೀವು ದಯವಿಟ್ಟು ಈ ಮುನ್ಸೂಚನೆ ಘಟಕಗಳು ನಾಮನಿರ್ದೇಶಗಳನ್ನ ನಾವು ಬೇಗ ಒಂದು ಹದಿನೈದು ದಿವಸದಲ್ಲಿ ಇಲ್ಲ ಒಂದು ತಿಂಗಳಲ್ಲಿ ಬೇಗ ತುಂಬಿಸಿ ನಾವು ಇಲ್ಲಿ ಪಕ್ಷ ಸಂಘಟನೆಗೆ ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನ ಒತ್ತಾಯಿಸ್ತಾ ಇದ್ದೀನಿ ಮತ್ತು ಬೇಡ್ಕೊಳ್ತಾ ಇದ್ದೀನಿ, ಎರಡೂ ಸರಿ. ಹಾಗೆ ನಮಗೆ ಮಂಜಣ್ಣ ಎಲ್ಲ ರೀತಿಯೂ ಸಹಕಾರ ಇದೆ, ನಾನು ಇಲ್ಲ ಅಂತಲ್ಲ, ನನಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವ್ದಾದ್ರು ಸರ್ಕಾರದ ನೌಕರರು ಟ್ರಾನ್ಸ್ಫರ್ ವಿಷಯದಲ್ಲಿ ಎಂ ಪಿ ಎಲೆಕ್ಷನ್ವರೆಗೂ ನನಗೆ ಕರೆಕ್ಟಾಗಿ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ರು ಸರ್ಕಾರದಲ್ಲಿ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾನು ಕೊಟ್ಟಿರುವ ಲೆಟರ್ ಒಂದು ಅರ್ಥ ಇಲ್ಲ, ಎಲ್ಲರಿಗೂ ಗಮನಿಸ್ಕೋಬೇಕು. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸುಮ್ ಸುಮ್ನೆ ನನ್ನ ಮೇಲೆ ನಿಮ್ ಗಮನ ನೀವು ನಿಮ್ಮ ಗಮನಕ್ಕೆ ಬಂದಿಲ್ವಾ ಅಂತ ನನಗೆ ಇಲ್ಲಿ ಲೀಡರ್, ದೊಡ್ಡ ದೊಡ್ಡ ಲೀಡರ್ಗಳು ನನಗೆ ಕ್ವಶನ್ ಕೇಳ್ತಾರೆ. ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಗಮನಕ್ಕೆ ಯಾವುದು ಬಂದಿಲ್ಲ, ಅದು ಯಾವ ಕಡೆಯಿಂದ ಬರ್ತಾರೋ ನನಗೆ ಗೊತ್ತಿಲ್ಲ. ನೇರವಾಗಿ ಮಿನಿಸ್ಟರ್ ಕಡೆಯಿಂದ ಇಲ್ಲ ಸಿ ಎಂ ಆಫೀಸ್ನಿಂದ ಬಂದು ಇಲ್ಲಿ ನನಗೆ ಬೊಕ್ಕೆ ಕೊಡಕ್ಕೆ ಬರ್ತಾರೆ. ಅಷ್ಟು ಬಿಟ್ರೆ ನನ್ನ ಮುಖಾಂತರ ಯಾವುದು ಎಂ ಪಿ ಎಲೆಕ್ಷನ್ ಆದ್ಮೇಲೆ ನನ್ನ ಮುಖಾಂತರ ಯಾವ ಸರ್ಕಾರ ನೌಕರರು ಕೂಡ ನನ್ನ ನನಗೆ ಸ್ವ- ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಅದನ್ನು ಎಲ್ಲರೂ ಎಲ್ಲರಿಗೂ ಗೊತ್ತಾಗ್ಲಿ, ನಿಮ್ಮ ಮುಂದೆ ಗೊತ್ತಾಗ್ಲಿ.
ये कह रहे हैं कि मुझे समझाने दो कि पास पास
ಓಕೆ ಓಕೆ. ಆದ್ದರಿಂದ ದಯವಿಟ್ಟು ನಾನು ಇವ್ರು ಇವ್ರು ನಿಮ್ಮೆಲ್ಲರ ಮುಂದೆ ನಾನು ಬೇಡ್ಕೊಳ್ತಾ ಇದ್ದೀನಿ, ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನನಗೆ ಪೂರ್ತಿ ಸ್ವಲ್ಪ ಜವಾಬ್ದಾರಿ ಕೊಡಬೇಕು. ಸರ್ಕಾರದಿಂದ ಸ್ವಲ್ಪ ನನಗೆ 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 ಸಪೋರ್ಟ್ ಮಾಡಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಲಿಂದ ಸಪೋರ್ಟ್ ಮಾಡಬೇಕು. ನಮ್ಮ ಎಲ್ಲ ಪಕ್ಷದ ಸಂಘಟನೆಗೆ ಈಗ ಖಾಲಿ ಇರುವ ಎಲ್ಲ ನಾಮಿನೇಟ್ ಪೋಸ್ಟ್ಗಳು ಮತ್ತು ಮುನ್ಸೂಚನೆ ಘಟಕಗಳನ್ನು ಭರ್ತಿ ಮಾಡಿ ಪಕ್ಷದ ಸಂಘಟನೆಗೆ ನೀವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಂತ ತಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ ನನ್ನ ಬಾ- ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.